ಏ ಶಿವರಾತ್ರಿ ಹಿಂಗ ಆಚರಿಸ್ತಾ ಇದೆಯಲ್ಲ ಮರ್ಯಾ.
ಶಿವ ಜಾಸ್ತಿ.
ನೀವು ಹೋಯ್ದೆ ಒಂದಿನ ಹಿಂಗ ಹಾಕ ಶಿವರಾತ್ರಿ.
ಅದೆಲ್ಲ ಮೇನ್ ಇಲ್ಲಿ ಜನ ಓಡಾಡ್ತಾರಲ್ಲ ಇಲ್ಲಿ. ಇದು main. Pan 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 right.
ದೇವಸ್ಥಾನಕ್ಕೆ ಭಕ್ತರ ಸಾಗರಕ್ಕೆ ಹರಿದು ಬರ್ತಕ್ಕಂಥದ್ದು. ಯಾಕಂದ್ರೆ ಈ ಸಂದರ್ಭದಲ್ಲಿ ಶಿವರಾತ್ರಿ ಸಂದರ್ಭದಲ್ಲಿ ದೇವರನ್ನ ಆರಾಧನೆ ಮಾಡಿದ್ರೆ, ದೇವರ ದರ್ಶನವನ್ನ ಮಾಡಿದ್ರೆ ಹನ್ನೊಂದು ಕೆಜಿ ತೂಕದ ಬಂಗಾರದ ಮುಖವಾಡ ಶಿವ ದರ್ಶನವನ್ನ ಕೊಡುವಂತಹ ಒಂದು ಅದ್ಭುತವಾದಂತಹ ಐತಿಹಾಸಿಕ ಕ್ಷಣವನ್ನ ಕಣ್ತುಂಬಿಕೊಳ್ಳುವಂತೆ ಭಕ್ತ ಸಾಗರ ಪ್ರತಿ ಬಾರಿಯೂ ಹರಿದು ಬರುತ್ತೆ. ಈ ಬಂಗಾರದ ಕಲಶವನ್ನ ಧಾರಣೆ ಬಂಗ ಏನು ವಿವಿಧ ಪುಷ್ಪಾಲಂಕಾರಗಳಿಂದ ವಿವಿಧ ಪುಷ್ಪಾಲಂಕಾರಗಳಿಂದ ಶಿವ ಕಂಗೊಳಿಸ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಶಿವರಾತ್ರಿಯ ಪಾರಂಪರಿಕ ಜೊತೆಗೆ ಐತಿಹಾಸಿಕ ಹಿನ್ನೆಲೆಯನ್ನ ದೇವಸ್ಥಾನ ಇರ್ತಕ್ಕಂಥ ಅರಮನೆ ಅಂಗಳದಲ್ಲಿರುವಂತಹ ತ್ರಿನೇಶ್ವರ ಸ್ವಾಮಿಯನ್ನ ಒಳಗೊಂಡಿರ್ತಕ್ಕಂಥದ್ದು.
ಗುರುಗಳೇ, ಒಂದು ನಿಮಿಷ, ಒಂದು ನಿಮಿಷ ಗುರುಗಳೇ.
ಯಾಕಂದ್ರೆ
ಇನ್ನು ಮೈಸೂರಿನ ಅರಮನೆಯಲ್ಲಿರ್ತಕ್ಕಂಥ ತ್ರಿನೇಶ್ವರ ದೇವಸ್ಥಾನದಲ್ಲೂ ಕೂಡ ಮುಂಜಾನೆಯಿಂದ ಪೂಜೆಗಳಾಗ್ತಾ ಇರ್ತಕ್ಕಂಥದ್ದು. ಶಿವನಿಗೆ ಚಿನ್ನದ ಕೊಳಗವನ್ನ ಧರಿಸಿ ಪೂಜೆಯನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ಕೂಡ ಶ್ರೀಕಂಠದತ್ತನ ಕುಮಾರ ಸ್ವಾಮೀಜಿಯವರು ಹುಟ್ಟಿದಂತಹ ಸಂದರ್ಭದಲ್ಲಿ ಅವರ ಆ ಒಂದು ಶುಭ ಘಳಿಗೆಯಲ್ಲಿ ದೇವರಿಗೆ ಕಾಣಿಕೆಯಾಗಿ ಆಗಿಂದನೂ ಕೂಡ ದರ್ಶನವನ್ನ ಕೊಡುವಂತ ನಿಟ್ಟಿನಲ್ಲಿ ಒಂದು ಚಿನ್ನದ ಕೊಳಗವನ್ನ ಹಾಕಿ ಪೂಜೆಯನ್ನ ಮಾಡ್ಲಾಗ್ತಾ ಇದೆ. ಇನ್ನು ಬೆಳಗ್ಗೆಯಿಂದನೂ ಕೂಡ ಅರಮನೆಯಲ್ಲಿರ್ತಕ್ಕಂಥ ತ್ರಿನೇಶ್ವರ ದೇವಸ್ಥಾನಕ್ಕೆ ಭಕ್ತಾದಿಗಳು ಬಂದು ಪೂಜೆಯಲ್ಲಿ ನಿರತರಾಗಿರ್ತಕ್ಕಂಥದ್ದು ಕೂಡ ಬರ್ತಿದ್ದಾರೆ. ದೇವರಲ್ಲಿ ಪಟಾರ್ಪಣೆಗಳನ್ನ ಹೇಳ್ಕೊಂಡು.
ಸ್ವಲ್ಪ ಇರಣ ಆಯ್ತು.
ಮೇಡಮ್, ಸ್ವಲ್ಪ ಜಾಗ ಕೊಡಿ ಮೇಡಮ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.